ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಹೀಗೆ ಒಂದೂರಲ್ಲಿ ಪ್ರವಚನ ಮಾಡ್ತಿರುವಾಗ ಆಹಾರದ ವಿಷಯವಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಪ್ರವಚನದಲ್ಲೂ ಆಹಾರದ ವಿಷಯ ಬರ್ತಿತ್ತು. ಅವರು ಸಾಮಾನ್ಯ ವ್ಯಕ್ತಿ, ಏನು ಬಹಳ ದೊಡ್ಡ ಜ್ಞಾನಿ ಅಂತ ಅಲ್ಲ. ಆಮೇಲಿಂದ ಈ ಕ್ಷೇತ್ರದಲ್ಲೂ ಇರೋರಲ್ಲ, ಅಂದರೆ ಶಿಕ್ಷಕರು ಅಥವಾ ಉಪನ್ಯಾಸಕರು ಅಥವಾ ಗುರುಗಳು ಅಲ್ಲ. ಅವರು ಹೀಗೆ ಒಂದು ಜೀವನೋಪಾಯಕ್ಕಾಗಿ ಒಂದು ಉದ್ಯೋಗ ಮಾಡ್ತಾ ಇದ್ದಂತಹವರು. ಸ್ವಲ್ಪ ಆಧ್ಯಾತ್ಮಿಕ ಆಸಕ್ತಿ, ಧರ್ಮ ಅಥವಾ ಪ್ರವಚನಗಳು, ಭಾಷಣಗಳು ಎಲ್ಲಿದ್ದರೂ ಹೋಗ್ತಿದ್ರು. ಅದೇ ಥರ ನನ್ನ ಪ್ರವಚನಕ್ಕೂ ದಿವಸ ಬರ್ತಾಯಿದ್ರು. ಆರೋಗ್ಯದ ವಿಷಯನೇ ಇರ್ತಿತ್ತು. ಹೇಳ್ತಾ ಹೇಳ್ತಾ ಅವರು ಒಂದು ಹಿಂದಿಯ ಮಾತನ್ನು ಅವರು ಹಿಂದಿಯಲ್ಲಿ ಮಾತು ಹೇಳಿದರು. ಅಂದರೆ ಆಹಾರ ಅನ್ನುವಂಥದ್ದು ಮನುಷ್ಯನ ವ್ಯಕ್ತಿತ್ವವನ್ನು, ಮನುಷ್ಯನ ಜೀವನವನ್ನು ಹೇಗೆ ರೂಪಿಸುತ್ತೆ. ಜೈಸಾ ಖಾಯೇಗ ಅನ್ ವೈಸಾ ಬನೇಗ ಮನ್. ಅಂದರೆ ಎಂತಹ ಅನ್ನವನ್ನು ತಿಂತೀವೋ ಅಂತಹ ಮನಸ್ಸು ರೂಪುಗೊಳ್ಳುತ್ತದೆ, ಹಾಗೆ ಆಗುತ್ತದೆ. ಯಥಾ ಅನ್ನ ತಥಾ ಮನ್, ಯಥಾ ಅನ್ನ ತಥಾ ಮನ್ ಹಿಂದಿಲಿ ಅಥವಾ ಸಂಸ್ಕೃತದಲ್ಲಿ ಹೇಳುತ್ತಾರೆ. ಅದನ್ನು ಇನ್ನೂ ವಿಸ್ತರಿಸಿದ್ರು ಅವರು. ಅವ್ರಿಗೆ ಯಾರು ಹೇಳಿದ್ರು? ಒಟ್ಟಾರೆ ಬಹಳ ಅದ್ಭುತವಾದ ಮಾತು ಅದು. ಜೈಸಾ ಖಾಯೇಗ ಅನ್ನ ವೈಸಾ ಬನೇಗ ಮನ್, ಜೈಸಾ ಹೋಗ ಮನ್ ವೈಸಾ ಹೋಗ ಕರ್ಮ, ಜೈಸಾ ಹೋಗ ಕರ್ಮ ವೈಸಿ ಹೋಗಿ ಕಿಸ್ಮತ್ ಅಂತ ಹೇಳಿದ್ರು. ಕಿಸ್ಮತ್ ಅಂದರೆ ಹಣೆ ಬರಹ, ಭಾಗ್ಯ, ವಿಧಿ ಅಥವಾ ಅದೃಷ್ಟ ಅಂತ ಹೇಳ್ತಿರಲ್ಲ, ಹಾಗೆ ಅದು ಕಿಸ್ಮತ್ ಅಂತ ಹೇಳ್ತಾರೆ ಹಿಂದಿಯಲ್ಲಿ. ಅಂದರೆ ಎಂತಹ ಅನ್ನವನ್ನು ತಿಂತೀವೋ ಅಂತಹ ಮನಸ್ಸು ರೂಪುಗೊಳ್ಳುತ್ತೆ. ಎಂತಹ ಮನಸ್ಸು ರೂಪುಗೊಳ್ಳುತ್ತೋ ಹಾಗೆ ನಮ್ಮ ಕರ್ಮಗಳು ಅಂದರೆ ಕ್ರಿಯೆಗಳು, ವಿಚಾರಗಳು ಎಲ್ಲವೂ ಕೂಡ ನಮ್ಮ ಮನಸ್ಸು ಹೇಗಿರ್ತದೋ ಹಾಗೆ. ಮನಸ್ಸು ಶಾಂತವಾಗಿದ್ದರೆ, ಮನಸ್ಸು ಪರಿಪಕ್ವವಾಗಿದ್ದರೆ ನಮ್ಮಿಂದಲೂ ಅಂತಹ ಕರ್ಮಗಳು, ಕ್ರಿಯೆಗಳು ನಡೀತವೆ. ಕರ್ಮ ಅಂದರೆ ಇಲ್ಲಿ ಕ್ರಿಯೆ ಅಂತ ತಗೋಬೇಕು. ಎಂತಹ ಕರ್ಮವನ್ನು ನಾವು ಮಾಡ್ತೀವೋ ಹಾಗೆ ನಮ್ಮ ಭಾಗ್ಯ, ನಮ್ಮ ಅದೃಷ್ಟ ರೂಪುಗೊಳ್ಳುತ್ತೆ.
ಇದು 100ಕ್ಕೆ 100 ಸತ್ಯ ಅಲ್ಲದೇ ಇದ್ರೂ ಕೂಡ 95% ಅಂತೂ, 90% ಅಂತೂ, 95% ಸತ್ಯ. ಅದು ಒಂದು ಸಾರಿ ಒಂದೇ ಜನ್ಮದಲ್ಲಿ ಅಥವಾ ತಕ್ಷಣವೇ ಫಲ ಕೊಡುತ್ತೆ ಅಂತಲ್ಲ. ಕೆಲವು ಸಾರಿ ಈ ಮಾಂಸಾಹಾರವನ್ನು ಸಮರ್ಥನೆ ಮಾಡ್ಕೊಳ್ತಕ್ಕಂಥವ್ರು ಏನು ಹೇಳ್ತಾರೆ ಅಂದರೆ, ಹಿಟ್ಲರು ಸಸ್ಯಾಹಾರಿಯಾಗಿದ್ದ, ಆದರೆ ಕ್ರೂರಿಯಾಗಿದ್ದ. ಮದರ್ ತೆರೇಸ ಮಾಂಸಾಹಾರಿಯಾಗಿದ್ದರು, ಆದರೆ ಎಷ್ಟು ಶಾಂತಮೂರ್ತಿಯಾಗಿದ್ದರು, ಎಷ್ಟು ಸೇವೆ ಮಾಡ್ತಿದ್ರು ಅಂತ ಹೇಳ್ತಾರೆ. ಅಂದರೆ ಅದಕ್ಕೆ ಇವು ಯಾವುದೇ ಒಂದು ಮಾತುಗಳು ಕೂಡ ಎಲ್ಲ ಸಂದರ್ಭಕ್ಕೂ 100ಕ್ಕೆ 100 ಅನ್ವಯ ಆಗ್ತವೆ ಅಂತ ಇಲ್ಲ ಜಗತ್ತಿನಲ್ಲಿ. ಎಂತಹ ಪ್ರವಾದಿಯ ಮಾತಿನಲ್ಲೂ ನಾವು ವಿರೋಧಾಭಾಸಗಳನ್ನು ಹುಡುಕ್ಬಿಡ್ಬೋದು ವಾದಕ್ಕೋಸ್ಕರ ವಾದ ಮಾಡಿದ್ರೆ. ಆದರೆ ಹೆಚ್ಚು ಪರ್ಸೆಂಟ್, ಹೆಚ್ಚು ಭಾಗ ಯಾವುದು ಸತ್ಯ ಇದೆಯೋ, ಯಾವುದರಲ್ಲಿ ಸತ್ವ ಇದೆಯೋ ಅದನ್ನು ನಾವು ಅನುಷ್ಠಾನ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ಅದನ್ನು ಜೀವನದಲ್ಲಿ ಅಳವಡಿಸ್ಕೋಬೇಕು. ಅದು ತಾತ್ಕಾಲಿಕವಾಗಿ ನಮಗೆ ಸರಿ ಅಂತ ಅನ್ನಿಸ್ಬೋದು, ಈಗ ಮಾಂಸಾಹಾರ ತಾತ್ಕಾಲಿಕವಾಗಿ ಸರಿ ಅನ್ನಿಸ್ಬೋದು, ಆದರೆ ದೀರ್ಘ ಪರಿಣಾಮದಲ್ಲಿ ಅದು ಒಳ್ಳೆಯದಲ್ಲ. ಸಸ್ಯಾಹಾರವು ಕೂಡ ಕೆಲವು ಸಾರಿ ಏನು ತೊಂದರೆಗಳನ್ನು ಕೊಡ್ಬೋದು. ಕೆಲವು ಸಸ್ಯಗಳು ಆರೋಗ್ಯಕ್ಕೆ ವಿರುದ್ಧ ಅಂತ ಅನ್ನಿಸ್ಬೋದು. ಅದನ್ನು ಅರ್ಥ ಮಾಡಿಕೊಂಡು ಸಸ್ಯಾಹಾರವನ್ನು ನಾವು ರೂಪಿಸ್ಕೊಳ್ಬೇಕು. ಆದರೆ ಮಾಂಸಾಹಾರಿಯೂ ಕೂಡ ದಿವಸ ಏನು ಮಾಂಸ ತಿನ್ನೋಕ್ಕಾಗಲ್ಲ, ಮೂರೊತ್ತು ಮಾಂಸ ತಿನ್ನೋಕ್ಕಾಗಲ್ಲ. ಸಸ್ಯವನ್ನು ಬಿಟ್ಟು ಮಾಂಸ ತಿಂತೀನಿ ಅನ್ಲಿಕ್ಕೆ ಬರಲ್ಲ. ಸಸ್ಯೋತ್ಪನ್ನಗಳು ಬೇಕೇ ಬೇಕು ಅವನಿಗೆ, ಎಂತಹ ಮಾಂಸಾಹಾರಿ ಇದ್ದಾನೆ ಅಂದರೂ ಕೂಡ. ಮತ್ತು ಮಾಂಸಾಹಾರಿ ಪ್ರಾಣಿಗಳು ಬೆಳೆಯೋಕ್ಕೆ ಸಸ್ಯಗಳೇ ಬೇಕಲ್ಲ. ಆದ್ದರಿಂದ ಸಸ್ಯಾಹಾರ ಮತ್ತು ಸಾತ್ವಿಕ ಆಹಾರ, ಅದರಲ್ಲೂ ವಿಶೇಷವಾಗಿ ಆರೋಗ್ಯ ಕಾಪಾಡಿಕೊಳ್ಳುವ ದೃಷ್ಟಿಯಿಂದ ಪ್ರಕೃತಿದತ್ತ ಆಹಾರ, ಸನ್ ಕುಕ್ಡ್ ಫುಡ್ ಅಂತ ಕರೀತಾರೆ. ಕಚ್ಚಾ ಆಹಾರ ಅಂತ ಹೇಳ್ಬಿಡ್ತಾರೆ ಕೆಲವರು, ಸ್ವಾಭಾವಿಕವಾಗಿ ಕಚ್ಚಾ ಆಹಾರ ಅಂತ ಹೇಳ್ಬಿಡ್ತಾರೆ. ಕಚ್ಚಾ ಆಹಾರ ಅಲ್ಲ ಅದು. ಭೂಮಿಯ ಒಳಗಡೆ ಬೆಳೆದಂತಹ ಗಡ್ಡೆಗೆಣಸುಗಳು, ಭೂಮಿಯ ಮೇಲ್ಭಾಗದಲ್ಲಿ ಬೆಳೆದಂತಹ ತರಕಾರಿಗಳು, ಮರಗಳು ಕೊಟ್ಟಂಥ ಹಣ್ಣುಗಳು ಮತ್ತು ಕಾಯಿಗಳು ಏನಿದಾವಲ್ಲ, ಇವು ಸೂರ್ಯ ಬೇಯಿಸಿದ ಅಡುಗೆ ಅಂತ ಕರೀತಾರೆ. GVV ಶಾಸ್ತ್ರಿಗಳಂತ ಒಬ್ಬರು ಬಹಳ ದೊಡ್ಡ ಅನುಭಾವಿಗಳು ಈ ವಿಷಯದಲ್ಲಿ, ಬಹಳ ದೊಡ್ಡ ಜ್ಞಾನಿಗಳಿದ್ದಾರೆ. ಅನೇಕ ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ ಅವರು. ಅವ್ರು ಹೇಳೋದೇನಪ್ಪ ಅಂತಂದರೆ, ಇದು ಕಚ್ಚಾ ಆಹಾರ ಅಲ್ಲ, ಇದು ಸಿದ್ಧಾಹಾರವೇ. ನಾವು ಅದನ್ನು ಅರ್ಥ ಮಾಡಿಕೊಳ್ಳಾರ್ದಕ್ಕೆ ಮತ್ತದನ್ನು ಸುಟ್ಟು ಬೇಯಿಸಿ ಕರೆದು ಹುರಿದು ಅದನ್ನು ಏನೋ ಮಾಡ್ಕೊಳಕ್ಕೆ ಹೋಗಿ ಅದನ್ನು ಕೆಡಿಸ್ಕೊಂಡು ನಮ್ಮ ಆರೋಗ್ಯನೂ ಕೆಡಿಸ್ಕೊಳ್ತೀವಿ. ಈಗ ನಮ್ಮ ಶರೀರ, ಮಾನವನ ಶರೀರ ಏನಾಗಿದೆ ಅಂದರೆ ಎಲ್ಲ ಕಡೆನೂ ಪೌರಾತ್ಯ ಇರ್ಬೋದು, ಪಾಶ್ಚಿಮಾತ್ಯ ಇರ್ಬೋದು, ಯಾವುದೇ ಧರ್ಮದವ್ರು ಇರ್ಬೋದು, ಎಲ್ಲರ ಶರೀರವೂ ಕೂಡ ಬೇಯಿಸಿದ ಆಹಾರಕ್ಕೆ ಹೊಂದ್ಕೊಂಡ್ಬಿಟ್ಟಿದೆ. ಅದನ್ನೇ ಜೀರ್ಣಿಸ್ತಾ ಇದೆ. ಅದರಿಂದ ಕಾಯಿಲೆ ಬಂದರೆ ಅದರಿಂದ ಕಾಯಿಲೆ ಬಂದಿದೆ ಅಂತ ಯಾರಿಗೂ ಅನ್ನಿಸ್ತಾನೆ ಇಲ್ಲ. ಕಾಯಿಲೆ ಬಂದ ಕೂಡಲೇ ಸಾಮಾನ್ಯವಾಗಿ ಎಲ್ಲರೂ ಪ್ರಾರಬ್ಧದ ಮೇಲೆ, ಕರ್ಮದ ಮೇಲೆ ಹಾಕ್ಬಿಡ್ತೀವಿ. ದೊಡ್ಡ ದೊಡ್ಡವರು ಕೂಡ ಹಾಗೆ ಹಾಕ್ತಾರೆ. ಅದು ಸ್ವಲ್ಪ ಮಟ್ಟಿಗೆ ಸತ್ಯವೂ ಕೂಡ, ಸುಳ್ಳೇನಲ್ಲ ಅದು. ಆದರೆ ಆಹಾರದಿಂದ, ಅದರಲ್ಲೂ ಪೌಷ್ಟಿಕ ಆಹಾರದಿಂದ ನಮ್ಮ ಜೀವನವನ್ನು ನಾವು ಪರಿವರ್ತಿಸ್ಕೊಳ್ಬಹುದು. ನನ್ನ ಅನುಭವದಲ್ಲೇ ಒಂದು, ನಾನು ಸಣ್ಣ ಹುಡುಗನಿಂದ ನಂಬ್ಕೊಂಡು ಬಂದಿದ್ದು ಇತ್ತೀಚೆಗೆ ಅದು ಸರಿಯಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ನಾನು ಹಾಲು ತುಪ್ಪ ಉಪಯೋಗಿಸ್ತಿದ್ದೆ, ಹಾಲು ಉಪಯೋಗಿಸ್ತಿದ್ದೆ, ಆದರೆ ತುಪ್ಪ ಅಂತೂ ತಿಂತಾನೆ ಇರಲಿಲ್ಲ. ಯಾಕೆಂದರೆ ಕಫ ಆಗ್ಬಿಡುತ್ತೆ, ನನಗಾಗಲ್ಲ ಅದು, ಜೀರ್ಣನೂ ಆಗಲ್ಲ ನನಗೆ ಅಂತ ಅಂದ್ಕೊಂಡಿದ್ದೆ. ಅದು ಹಾಗೂ ಆಗ್ತಿತ್ತು. ತುಪ್ಪ ತಿಂದ ದಿವಸ ಒಂಥರ ಎಸಿಡಿಟಿ ಆದಂಗೆ ಆಗೋದು, ಎದೆ ಉರಿ ಬಂದಂಗೆ ಆಗೋದು ಎಲ್ಲ ಆಗ್ತಿತ್ತು. ಆದರೆ ನನ್ನ ಕೆಲವು ಸಮಸ್ಯೆಗಳು, ಸಾಧನೆಗೆ ಕೆಲವು ಸಮಸ್ಯೆಗಳು ಅಡ್ಡಿಯಾಗಿರ್ತವೆ. ಆ ಸಮಸ್ಯೆಗಳು ನಿವಾರಣೆ ಆಗ್ತಾನೆ ಇರಲಿಲ್ಲ. ಉಪವಾಸ ಮಾಡಿದರೂ ನಿವಾರಣೆ ಆಗ್ತಿರ್ಲಿಲ್ಲ. ಏನು ಪ್ರಾಣಾಯಾಮ ಮಾಡಲಿ, ಯೋಗ ಮಾಡಲಿ, ಅಶಕ್ತತೆ, ಧ್ವನಿ ಸಮಸ್ಯೆ, ಅದು ಸಾಮಾನ್ಯವಾಗಿ ಸಂಗೀತಗಾರರಿಗೆ, ಪ್ರವಚನಕಾರರಿಗೆ ಇರೋದೇನೆ. ಎಷ್ಟೋ ಜನ ಪ್ರವಚನಕಾರರು ಗಡ್ಡೆ ಆಗಿದೆ ಅಂತ ಹೇಳಿ ಗಂಟ್ಲಲ್ಲಿ ಆಪ್ರೇಷನು ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ, ಟಾನ್ಸಿಲ್ಸು ತೆಗೆದಾಕೊಂಡು ಹಾಕ್ಸ್ಬಿಟ್ಟಿದ್ದಾರೆ, ಈ ಥರ ಎಲ್ಲ ಆಗಿದೆ. ನಾನಂತೂ ಆಪ್ರೇಷನ್ ಅಂತೂ ಮಾಡಿಸಿರ್ಲಿಲ್ಲ. ಬಾವು ಬಂದಿದೆ ಅಂತಲೂ ಹೇಳಿದ್ರು ನನಗೆ ಅವಾಗಲೇ, ಗದಗಲ್ಲಿದ್ದಾಗಲೇ ಹೇಳಿದರು, ಗಂಟ್ಲಲ್ಲಿ ಬಾವು ಬಂದಿದೆ, ನೀವು ಹುಷಾರಾಗಿರಬೇಕು ಅಂತ ಹೇಳಿ. ಆಮೇಲೆ ಹಸಿ ಆಹಾರ ತಿನ್ನಬಾರ್ದು, ಹಣ್ಣು ತರಕಾರಿ ತಿನ್ನಬಾರ್ದು ಅಂತ ಹೇಳ್ಬಿಟ್ಟಿದ್ರು. ನನಗೆ ಅದೇ ಜೀವ, ಅದೇ ಪ್ರಾಣ ಮತ್ತು ಅದೇ ಶಕ್ತಿ ಅಂತ ಅಂದ್ಕೊಂಡಿದ್ದೆ. ಸರಿ, ಏನು ಮಾಡೋದಾಗಾದರೆ ನಾನು ವಿಚಾರ ಮಾಡಿದೆ, ನನ್ನ ಗಂಟ್ಲು ಕೆಟ್ಟರೂ ಪರವಾಗಿಲ್ಲ, ನನ್ನ ಮಾತು ನಿಂತರೂ ಪರವಾಗಿಲ್ಲ, ಆಪ್ರೇಷನ್ ಅಂತೂ ಮಾಡಿಸ್ಕೊಳ್ಳಲ್ಲ ಒಂದನೇದು. ಎರಡನೇದು, ಹಣ್ಣು ತರಕಾರಿಗಳನ್ನು ಬಿಡೋಕ್ಕಾಗಲ್ಲ ನನ್ನ ಕೈಯಲ್ಲಿ, ಅದು ಬಿಟ್ಟರೆ ನನ್ನ ಇತರೆ ಆರೋಗ್ಯದ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಈಗಲೂ ಹಣ್ಣು ತರಕಾರಿಗಳಿಗೆ ಸ್ಥಾನ ಇದ್ದೇ ಇದೆ. ಆದರೆ ಕಂಡುಕೊಂಡ ಸತ್ಯ ಏನಪ್ಪ ಅಂತಂದರೆ, ಹಾಲು ಮತ್ತು ತುಪ್ಪ ನಮ್ಮ ಹಿರಿಯರು ಹೇಳಿದ ಹಾಗೆ ಅದು ಶಕ್ತಿಯ ಮೂಲ. ಆದರೆ ಇವಾಗಿನ ಡೈರಿ ಹಾಲು, ಡೈರಿ ತುಪ್ಪ ಅಲ್ಲ, ಅದನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ಸಾಧ್ಯವಾದಷ್ಟು ಮಟ್ಟಿಗೆ ರೈತರು ದೇಶಿ ಆಕಳುಗಳನ್ನು ಸಾಕಿ ಏನು ತುಪ್ಪ ಮಾಡ್ತಿರ್ತಾರೋ, ಹಾಲು ತಯಾರು ಮಾಡ್ತಾರೋ ಅವಕ್ಕೆ ಹೆಚ್ಚು ಯಾವುದೇ ಮೆಡಿಸನ್ ಕೊಡಿಸ್ಲಾರ್ದೇ ದೈವದತ್ತವಾಗಿ ಮತ್ತು ಪ್ರಕೃತಿ ದತ್ತವಾಗಿ ಏನು ಹುಷಾರು ಮಾಡ್ತಾರೋ ಆ ಮೆಡಿಸನ್ಸ್ ಏನಾದರೂ ಹಾಲಲ್ಲಿ ಕೂಡ್ತಂದರೆ, ಅಂದರೆ ಹಾಲು ಕೊಡ್ತಕ್ಕಂಥ ಹಸು ಅವಕ್ಕೆ ಹೆಚ್ಚು ಹೆಚ್ಚು ಮೆಡಿಸನ್ ಕೊಡಿಸಿದ್ರೆ ಅಂದರೆ ಅದು ಹಾಲಲ್ಲಿ ಆ ಅಂಶ ಬಂದ್ಬಿಡುತ್ತೆ. ತಾಯಿ ಹಾಲಲ್ಲಿ ಹೇಗೆ ಎಂಡೋಸಲ್ಫಾನ್ ಬಂತು ಕೇರಳದಲ್ಲಿ ಅಥವಾ ಕಾಸರಗೋಡಲ್ಲಿ, ಮತ್ತು ಬೇರೆ ಬೇರೆ ಕಡೆ ಎಲ್ಲ ಫ್ಲೋರೈಡ್ ಬಂತು ಕೆಲವು, ಅಂದರೆ ಹಾಲಲ್ಲೂ ದೋಷಗಳು ಬಂದ್ಬಿಡುತ್ತೆ. ಆದ್ದರಿಂದ ಉತ್ತಮವಾದ ಹಾಲು, ಉತ್ತಮವಾದ ತುಪ್ಪ, ಬೆಣ್ಣೆ ತಯಾರು ಮಾಡಿದರೆ ಅದನ್ನು ಉಪಯೋಗಿಸೋದು ಒಳ್ಳೆಯದು. ತಾತ್ಕಾಲಿಕವಾಗಿ ಪ್ರಾರಂಭಾವಸ್ಥೆಯಲ್ಲಿ ಕಫ ಆಗ್ಬೋದು. ಕಫ ಹೊಸದಾಗಲ್ಲ, ಇರ್ತಕ್ಕಂತಹ ಕಫವನ್ನು ಹೊರಗಾಕುತ್ತದೆ. ಆಮೇಲೆ ಕಫದ ಸಮಸ್ಯೆ ಅದು ಅತ್ಯಂತ ದೀರ್ಘವಾದದ್ದಿರುತ್ತೆ, ಸಣ್ಣ ಹುಡುಗರಿಂದ ಇರುತ್ತೆ. ಅದನ್ನು ಬಹಳ ಎಚ್ಚರಿಕೆಯಿಂದ ಗಮನಿಸಿ ನಾವು ಕಫದ ಸಮಸ್ಯೆ ನಿವಾರಿಸ್ಕೋಬೇಕಾಗತ್ತೆ. ಈಗ ಬಾಳೆಹಣ್ಣು ತಿಂದ ಕೂಡಲೇ ನಮಗೆ ಕಫ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ, ಇಲ್ಲ. ನಾವು ದಿವಸ ಇವಾಗ ಜ್ಯೂಸ್ ಮಾಡುವಾಗ ಬಾಳೆಹಣ್ಣಿಂದ ಕೂಡ ಜ್ಯೂಸ್ ತಗೊಳ್ತಾ ಇದ್ದೀವಿ, ಅದು ತುಂಬ ಕಫದ ಸಮಸ್ಯೆ ಏನಾಗುತ್ತೆ ಅಂತ ಏನಲ್ಲ. ಮತ್ತು ನನ್ನ ಕಫದ ಸಮಸ್ಯೆ ಕಡಿಮೆ ಆಗ್ಕೊಳ್ತಾ ಬರ್ತಾ ಇದೆ. ಅದಕ್ಕೆ ಆಹಾರವೂ ಕಾರಣ ಇದೆ, ಜೊತೆಗೆ ಸಂಗೀತ ಅಭ್ಯಾಸ, ಪ್ರಾಣಾಯಾಮ ಅದು ಬೇಕು. ಕಡೆಗೆ ಸಂಗೀತ ಅಭ್ಯಾಸ ಮಾಡದೇ ಇದ್ರು ನೀವು ಓಂಕಾರ, ಭ್ರಮರಿ ಪ್ರಾಣಾಯಾಮ ಅಂತ ಏನು ಕರೀತೀರಲ್ಲ, ಅದನ್ನು ಪ್ರತಿಯೊಬ್ಬರು ಮಾಡಲೇಬೇಕು. ಯಾರಿಗೆ ಧ್ವನಿ ಸಮಸ್ಯೆ ಇರ್ತದೆ, ಆಮೇಲಿಂದ ಕಫ ಸಮಸ್ಯೆ ಇರುತ್ತೆ ಅವರೆಲ್ಲರೂ, ಅದಕ್ಕೆ ನಾವು ಗಮನಿಸಬೇಕು. ಆಹಾರದ ವಿಷಯದಲ್ಲಿ ತಾತ್ಕಾಲಿಕವಾದ ತೀರ್ಮಾನಗಳನ್ನು, ಅವಸರದ ತೀರ್ಮಾನಗಳನ್ನು ತಗೊಂಡು ನನಗಿಂಥ ಆಹಾರ ಆಗಲ್ಲ, ಇಂಥ ಆಹಾರ ಆಗತ್ತೆ ಅಂತ ಅಂದ್ಕೊಳ್ಬಾರ್ದು. ಸಾತ್ವಿಕ ಆಹಾರದಲ್ಲಿ ಇನ್ನು ಮಾಂಸಾಹಾರ ಅಂತೂ ನಾವು ಆರೋಗ್ಯ ದೃಷ್ಟಿಯಿಂದ ಬಿಡಲೇಬೇಕು ಅಂತ ಹೇಳ್ತೀನಿ ನಾನು. ನಮ್ಮಲ್ಲಿ ಯಾರೇ ಉಪವಾಸಕ್ಕೆ ಬಂದರೂ ಕೂಡ ಅವನು ಯಾವ ಧರ್ಮೀಯನೇ ಆಗಿದ್ರೂ ನಾವು ಹೇಳೋದು, ನಿನಗೆ ಆರೋಗ್ಯ ಬೇಕು ಅಂದರೆ ನೀನು ಮಾಂಸಾಹಾರವನ್ನು ಬಿಡಬೇಕು. ಇನ್ನು ಆಮೇಲೆ ಎರಡನೇದು, ಸಾತ್ವಿಕ ಆಹಾರದಲ್ಲೂ ಕೂಡ, ಅಂದರೆ ಸಸ್ಯಾಹಾರದಲ್ಲೂ ಕೂಡ ನಾವು ಸುಮ್ಮನೆ ಕುರುಡು ಕುರುಡಾಗಿ ಬರೇ ಬೇಯಿಸಿದ್ದ ಆಹಾರನೇ ತಿನ್ಕೊತ ಇದ್ದರೆ ಶಕ್ತಿ ಬರಲ್ಲ, ಅವರಷ್ಟು ಶಕ್ತಿನೂ ಇರಲ್ಲ ಅವಾಗ. ಸಸ್ಯಾಹಾರಿಗಳು ಹಣ್ಣುಗಳು ಮತ್ತು ತರಕಾರಿಗಳ ಬಗ್ಗೆ ಅಧ್ಯಯನ ಮಾಡಲೇಬೇಕು, ಅದನ್ನು ತಗೊಳ್ಳೇಬೇಕು ಪ್ರತಿನಿತ್ಯ.
ಪ್ರತಿನಿತ್ಯ ಹಣ್ಣು ಮತ್ತು ತರಕಾರಿಗಳಿಗೆ ಸ್ಥಾನ ಕೊಡಬೇಕು. ಅದು ಉತ್ತರ ಕರ್ನಾಟಕದಲ್ಲಿ ಚೆನ್ನಾಗಿದೆ. ಅಂದರೆ ಈಗೇನಿಲ್ಲಿ ನೀವು ಊಟಕ್ಕೆ ಪಚಡಿ ಮಾಡ್ತೀರಿ, ಪಲ್ಯಗಳನ್ನು ಹೆಚ್ಚಾಗಿ ಮಾಡ್ತೀರಿ, ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ. ಆ ಕಡೆ ಭಾಗದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಅಂದರೆ ದಾವಣಗೆರೆ ದಾಟಿದ್ರೆ ಅಲ್ಲಿ ಮುದ್ದೆ ಜೊತೆಗೆ ಸ್ವಲ್ಪ ತರಕಾರಿ ತಿಂತಾರೆ ಅವರು. ಆದರೂ ಕೂಡ ಅದು ಹಸಿ ತರಕಾರಿಯನ್ನು ನಿಮ್ಮ ಉತ್ತರ ಕರ್ನಾಟಕದವ್ರ ಹಾಗೆ ಪ್ರತಿನಿತ್ಯ ಉಪಯೋಗಿಸೋದಿಲ್ಲ. ಆಮೇಲೆ ದೊಡ್ಡ ದೊಡ್ಡ ಸಮಾರಂಭಗಳಲ್ಲಿ, ಹಬ್ಬಗಳಲ್ಲಿ ಮುದ್ದೆ ಅಂತೂ ಮಾಡಲ್ಲ ಅವರು, ಭಾಳ ಕಡಿಮೆ. ಮಾಂಸಾಹಾರಿಗಳು ಮುದ್ದೆ ಮಾಡೇ ಮಾಡ್ತಾರೆ, ಎಂಥ ಸಮಾರಂಭ ಇದ್ದರೂ ಕೂಡ ಬಾಡೂಟ ಅಂದರೆ ಮುದ್ದೆ ಬೇಕು ಅವರಿಗೆ. ಆದರೆ ಈ ದೊಡ್ಡ ದೊಡ್ಡ ಸಮಾರಂಭಗಳಲ್ಲಿ ಬರೀ ಅಕ್ಕಿ ಐಟಮ್ಸ್ ಹೆಚ್ಚು ಮಾಡಿಕೊಂಡು, ಸ್ವೀಟ್ ಹೆಚ್ಚು ಮಾಡಿಕೊಂಡು ಅದರಿಂದ ಆರೋಗ್ಯದ ಮೇಲೆ ಪರಿಣಾಮ ಆಗುವ ಹಾಗೆ ಮಾಡ್ಕೊಳ್ತಾರೆ. ದೇಹ ಸ್ಥೂಲ ಆಗ್ಬೋದು, ನಿಶಕ್ತ ಆಗ್ಬೋದು. ಆದ್ದರಿಂದ ಮಾಂಸಾಹಾರಿಗಳಂತೂ ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ನಿಮ್ಮ ಆರೋಗ್ಯದ ವಿಷಯ ನೀವುಂಟು, ಡಾಕ್ಟ್ರುಂಟು. ಸಸ್ಯಾಹಾರಿಗಳಾದಂಥವರು ಉಪವಾಸವನ್ನು ಅಭ್ಯಾಸ ಮಾಡ್ಕೋಬೇಕು. ಜೊತೆಗೆ ಮಕ್ಕಳಿಗೂ ಅಷ್ಟೇ ಹಣ್ಣುಗಳು, ತರಕಾರಿಗಳು ಯಾವುದೋ ರೂಪದಲ್ಲಿ ಅವರಿಗೆ ಒಂದೊತ್ತಾದರೂ ಅಥವಾ ದಿವಸ ಬಿಟ್ಟು ದಿವಸ ಆದರೂ, ವಾರಕ್ಕೆ ಒಂದು ದಿವಸ, ಎರಡು ದಿವಸ ಒಂದಾದರೂ, ಎಂಥ ಬಡವರಿದ್ದರೂ ಕೂಡ ಬಾಳೆಹಣ್ಣಂತೂ ತಿನ್ನಿಸ್ಬೋದು. 2-3 ದಿವಸ ವಾರಕ್ಕೆ ಖಂಡಿತ ಕೊಡ್ಬೋದು. ಈಗ ಸರ್ಕಾರ ಕೂಡ ಕೊಡ್ತಾ ಇದೆ. ಆದ್ದರಿಂದ ಆಹಾರದ ವಿಷಯದಲ್ಲಿ ಪುನಶ್ಚಿಂತನೆ ಆಗಬೇಕು. ಮತ್ತು ಅಧ್ಯಯನ, ನಮ್ಮ ಮೇಲೆ ನಾವೇ ಅಧ್ಯಯನ ಮಾಡ್ಕೊಳ್ಬೇಕು. ನಮ್ಮನ್ನು ನಾವೇ ಅಧ್ಯಯನಕ್ಕೆ ಒಳಪಡಿಸ್ಕೊಳ್ಬೇಕು. ನಮ್ಮ ಹೊಟ್ಟೆಯನ್ನು ಗಮನಿಸಬೇಕು. ನಮ್ಮ ಆ್ಯಟಿಟ್ಯೂಡ್ಸ್ ಅಂದರೆ ನಮ್ಮ ಮನೋಭಾವನೆಗಳನ್ನು ಗಮನಿಸಬೇಕು. ಯಾವ್ಯಾವ ಆಹಾರ ತಗೊಂಡಾಗ ನಮಗೆ ಹೇಗೆ ಹೇಗೆ ಪರಿಣಾಮ ಆಗ್ತಾ ಇದೆ ಅದನ್ನು ಕೂಡ ಗಮನಿಸಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.